ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮನೆಯ ಮಗ, ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಅನಂತಕೋಟಿಯ ನಮಸ್ಕಾರಗಳು. ಈ ಒಂದು ವಿಶೇಷ ಲೈವ್ ವಿಡಿಯೋದ ಮೂಲಕ ತಿಳಿಸುವುದೇನಪ್ಪ ಅಂತಂದರೆ, ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಯುವ ಮಹಿಳಾ ರಾಜ್ಯಾಧ್ಯಕ್ಷರು, ರೈತ ಘಟಕದ ರಾಜ್ಯಾಧ್ಯಕ್ಷರು, ಯುವ ಮಹಿಳಾ ರೈತ ಘಟಕದ ಅಧ್ಯಕ್ಷರು, ಹೀಗೆ ರಾಜ್ಯ ಬಾಡಿಯಲ್ಲಿ ಇನ್ನೂ ಅನೇಕ ರೀತಿಯ ಹುದ್ದೆಗಳಿರೋದರಿಂದ ವಿಶೇಷವಾಗಿ ಈಗ ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಯುವ ಮಹಿಳಾ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಭರ್ತಿ ಮಾಡಲು ತುರ್ತು ಕ್ರಮ ಕೈಗೊಂಡಿರುವುದಾಗಿ ಈ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ. ದಯವಿಟ್ಟು ಆಸಕ್ತರು ನೇರವಾಗಿ ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಸಂಪರ್ಕಿಸುವುದರ ಮೂಲಕ ಅಥವಾ website W W W dot NAP Karnataka dot O R G dot in ನಲ್ಲಿ ಸಂಪರ್ಕಿಸುವುದರ ಮೂಲಕ, ಮೇಲ್ ಮೂಲಕ ಸಂಪರ್ಕಿಸುವುದರ ಮೂಲಕ ಅಥವಾ ವೆಬ್ ಮೂಲಕ ಸಂಪರ್ಕಿಸುವುದರ ಮೂಲಕ, ವಾಟ್ಸಪ್ ಮೂಲಕ ಸಂಪರ್ಕಿಸುವುದರ ಮೂಲಕ ದಯವಿಟ್ಟು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ನನ್ನ ಫೋನ್ ನಂಬರ್ ಇಂತಿದೆ, ವಾಟ್ಸಪ್ ನಂಬರು ಇಂತಿದೆ, eight one two three seven zero six seven three one, eight one two three seven zero six seven three one. ದಯವಿಟ್ಟು ನೇರವಾಗಿ ನನಗೆ ಕಾಂಟ್ಯಾಕ್ಟ್ ಮಾಡುವುದರ ಮೂಲಕ ಆಸಕ್ತರು ಮುಂದೆ ಬನ್ನಿ. ಒಂದು ಹೊಸ ಪಕ್ಷದ ಅವತರಣಿಕೆಯ ಮೂಲಕ ರಾಜ್ಯದ ಅಭಿವೃದ್ಧಿಯನ್ನು ಕಾಣಲು ಮತ್ತು ರಾಜ್ಯದ ಮುನ್ನುಡಿಯನ್ನು ಬರೆಯಲು ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕೋಣ. ಯುವ ಕರ್ನಾಟಕವನ್ನು ಕಟ್ಟೋಣ, ಯುವ ಭಾರತವನ್ನು ಮುನ್ನಡೆಸೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.